ನಮಸ್ಕಾರ ಸ್ನೇಹಿತರೆ, ಭಟ್ಸ್ ಕಿಚನ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ತುಂಬ ಸರಳವಾಗಿ ಮೃದುವಾದ ಗರಿಗರಿಯಾದಂತಹ ಚಕ್ಕುಲಿಯನ್ನು ಯಾವ ರೀತಿ ಮಾಡೋದು ಅಂತ ನೋಡುವ. ಈ ಚಕ್ಕುಲಿಗೆ ಬೆಣ್ಣೆ ಮುರುಕು, ಬೆಣ್ಣೆ ಚಕ್ಕುಲಿ ಅಂತಾನೂ ನಾವು ಕರಿತೇವೆ. ಮೊದಲಿಗೆ ಒಂದು ಬೌಲಲ್ಲಿ ಕಾಲು ಕಪ್ನಷ್ಟು ಹುರಿಗಡಲೆನ ತಗೊಂಡು ಅದನ್ನ ಪುಡಿ ಮಾಡಿಟ್ಕೊಳ್ಬೇಕು. ನೀರು ಹಾಕದೆ ಸ್ಮೂತಾಗಿ ನಾವು ಅದನ್ನ ಪುಡಿ ಮಾಡ್ಕೊಳ್ಬೇಕು. ನಂತರ ನಾನಿದನ್ನು ಮಿಕ್ಸಿಂಗ್ ಬೌಲ್ಗೆ ಹಾಕೊಳ್ತಾ ಇದ್ದೇನೆ. ನೀವು ಒಂದು ಪ್ಲೇಟಿಗೆ ಸಹ ಹಾಕೊಳ್ಬೋದು. ಈಗ ನಾನು ಅದೇ ಕಪ್ಪಿನ ಅಳತೆಯಲ್ಲಿ ಅಕ್ಕಿ ಹಿಟ್ಟನ್ನು ಮೂರು ಕಪ್ ಆಗುವಷ್ಟು ತಗೊಳ್ತಾ ಇದ್ದೇನೆ. ಇಲ್ಲಿ ನಾನು ಒಂದು ಕಪ್ ಆಗುವಷ್ಟು ಹುರಿಗಡಲೆನ ತಗೊಂಡಿರೋದ್ರಿಂದ ಮೂರು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ತಗೊಳ್ತೇನೆ. ಅಕ್ಕಿ ಹಿಟ್ಟು ಜಾಸ್ತಿ ಆದರೆ ಚಕ್ಕುಲಿ ಗಟ್ಟಿಯಾಗುವ ಸಾಧ್ಯತೆ ಜಾಸ್ತಿಯಾಗಿರ್ತದೆ. ನಂತರ ಇದಕ್ಕೆ ನಾನು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಖಾರದ ಪುಡಿನ ಸೇರಿಸ್ತಾ ಇದ್ದೇನೆ. ನೀವು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿನ ಇಲ್ಲಿ ಸೇರಿಸ್ಕೊಳ್ಬೋದು. ಹಾಗೆಯೇ ರುಚಿಗೆ ಬೇಕಾಗುವಷ್ಟು ಉಪ್ಪು, ಹಾಗೆ ಒಂದು ಚಮಚ ಇಂಗು ಹುಡಿಯನ್ನು ನಾನಿಲ್ಲಿ ಸೇರಿಸ್ತಾ ಇದ್ದೇನೆ. ಇಂಗು ಹುಡಿಯನ್ನು ಸೇರಿಸೋದ್ರಿಂದ ಚಕ್ಕುಲಿ ಪರಿಮಳ ಬರುತ್ತೆ. ಇನ್ನು ಇದರ ಜೊತೆಗೆ ಚಕ್ಕುಲಿ ಸ್ವಲ್ಪ ಗರಿಗರಿಯಾಗಿ ಬರಲಿ ಅಂತ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಬಿಸಿ ಮಾಡಿ ಹಾಕ್ತಾ ಇದ್ದೇನೆ. ನೀವಿಲ್ಲಿ ಎಣ್ಣೆ ಬದಲಿಗೆ ತುಪ್ಪನ ಬಿಸಿ ಮಾಡಿ ಯೂಸ್ ಮಾಡ್ಬೋದು. ಈಗ ನಾವಿದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ಚಕ್ಕುಲಿನ ನಾವು ತುಂಬ ವಿಧಾನದಲ್ಲಿ ಮಾಡ್ಬೋದು. ನಾನಿದನ್ನು ತುಂಬ ಈಸಿ ಮೆಥಡಲ್ಲಿ ಯಾವ ರೀತಿ ಮಾಡೋದು ಅಂತ ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಇನ್ನು ಬೇರೆ ಬೇರೆ ರೀತಿಯಲ್ಲಿ ನಾವು ಚಕ್ಕುಲಿನ ಮಾಡ್ಬೋದು. ಉಪ್ಪು ಖಾರ ಎಲ್ಲ ಕಂಪ್ಲೀಟಾಗಿ ಮಿಕ್ಸ್ ಆದ ನಂತರ ನೀರು ಹಾಕ್ಕೊಳ್ತಾ ನಾವೀಗ ಮಿಕ್ಸ್ ಮಾಡಬೇಕು. ಇಲ್ಲಿ ನೀರನ್ನ ಯಾವುದೇ ಕಾರಣಕ್ಕೂ ಒಂದೇ ಸಲ ಹಾಕ್ಕೊಳ್ಬೇಡಿ, ಯಾಕಂದರೆ ಹಿಟ್ಟು ಇಲ್ಲಿ ತುಂಬ ಗಟ್ಟಿಯಾಗೂ ಬರಬಾರ್ದು, ತುಂಬ ಮೆದುವಾಗೂ ಬರಬಾರ್ದು. ಹಾಗಾಗಿ ನಾವಿಲ್ಲಿ ನೋಡ್ಕೊಳ್ತಾ ನೋಡ್ಕೊಳ್ತಾ ಚೂರು ಚೂರೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಈ ಸಮಯದಲ್ಲಿ ನಾವು ಕಪ್ಪು ಎಳ್ಳು ಇದ್ದರೆ ಒಂದೆರಡು ಸ್ಪೂನು ಆ್ಯಡ್ ಮಾಡ್ಬೋದು. ನಾನು ಕಪ್ಪು ಎಳ್ಳನ್ನು ಕೊನೆಯಲ್ಲಿ ಆ್ಯಡ್ ಮಾಡ್ತೇನೆ. ಈ ಒಂದು ಹದಕ್ಕೆ ಹಿಟ್ಟು ಬಂದ್ರಾಯಿತು. ತುಂಬ ಮೆದುವಾದರೆ ಎಣ್ಣೆಯಲ್ಲಿ ಬಿಟ್ಟಾಗ ಕೂಡ ಅದು ಮೆದು ಮೆದುವಾಗಿ ಬರುತ್ತೆ. ಹಾಗಾಗಿ ನಾವು ಸ್ವಲ್ಪ ಕ್ರಿಸ್ಪಿನೆಸ್ ಬರಲಿಕ್ಕೋಸ್ಕರ ಹಿಟ್ಟನ್ನು ಈ ರೀತಿ ಮಾಡ್ಕೊಳ್ಬೇಕಾಗತ್ತೆ. ನಾನೀಗ ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಕಪ್ಪು ಎಳ್ಳನ್ನು ಹಾಕೊಳ್ತಾ ಇದ್ದೇನೆ. ಇಲ್ಲಿ ನೀವು ಕಪ್ಪು ಎಳ್ಳಿನ ಬದಲು ಬಿಳಿ ಎಳ್ಳು ಬೇಕಾದರೂ ಯೂಸ್ ಮಾಡ್ಕೊಳ್ಬೋದು. ಚಕ್ಕುಲಿಯನ್ನು ಮಾಡಲಿಕ್ಕೆ ಮುಖ್ಯವಾಗಿ ನಮಗೆ ಬೇಕಾಗಿರುವುದು ಈ ರೀತಿ ಚಕ್ಕುಲಿ ಪ್ರೆಸ್. ಈಗ ನಾನು ಈ ಚಕ್ಕುಲಿ ಪ್ರೆಸ್ಸಿಗೆ ಸುತ್ತಲೂ ಎಣ್ಣೆಯನ್ನು ಹಾಕೊಳ್ತೇನೆ. ಇಲ್ಲಿ ನಾವು ಎಣ್ಣೆಯನ್ನು ಯಾಕೆ ಹಾಕೊಳ್ಬೇಕು ಅಂತ ಹೇಳಿದರೆ ಹಿಟ್ಟು ಒಳಗಡೆ ಅಂಟ್ಕೊಳ್ಬಾರ್ದು ಅಂತ. ಈಗ ನಾನಿದಕ್ಕೆ ಸ್ವಲ್ಪ ಸ್ವಲ್ಪವೇ ಹಿಟ್ಟನ್ನು ಹಾಕೊಳ್ತಾ ಇದ್ದೇನೆ. ಹಿಟ್ಟನ್ನು ಫುಲ್ ಮೇಲ್ವರೆಗೂ ಹಾಕೊಳ್ಳೋಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ನಾವು ಈ ರೀತಿ ಮಾಡಿಕೊಂಡು ಅದಕ್ಕೆ ಹಾಕ್ಕೊಳ್ಬೇಕು. ಚಕ್ಕುಲಿ ಪ್ರೆಸ್ ಮಾಡುವಂಥದ್ದು ಮಾರ್ಕೆಟ್ನಲ್ಲಿ ನಮಗೆ ಬೇರೆ ಬೇರೆ ರೀತಿಯಲ್ಲಿ ಸಿಗ್ತದೆ. ಈಗ ನಾವು ಸ್ಟವ್ ಮೇಲೆ ಎಣ್ಣೆನ ಬಿಸಿಯಾಗಲಿಕ್ಕೆ ಇಡುವ. ಎಣ್ಣೆ ಬಿಸಿಯಾದ ನಂತರ ಡೈರೆಕ್ಟಾಗಿ ನಾವು ಚಕ್ಕುಲಿನ ಈ ರೀತಿಯಾಗಿ ಎಣ್ಣೆಗೇನೆ ಬಿಡಬೇಕು.
ಇದನ್ನ ನಾವು ಮೀಡಿಯಂ ಫ್ಲೇಮ್ನಲ್ಲೇ ಫ್ರೈ ಮಾಡ್ಕೊಳ್ಬೇಕು. ಇದನ್ನ ನಾವು ಈಸಿಯಾಗಿ ಮನೆಯಲ್ಲೇನೆ ಈ ರೀತಿಯಾಗಿ ರೆಡಿ ಮಾಡ್ಕೊಳ್ಬೋದು. ಮನೇಲಿ ಚಿಕ್ಕ ಮಕ್ಕಳೆಲ್ಲ ಇದ್ದರೆ ತಿನ್ನಲಿಕ್ಕೆ ಏನಾದರೂ ಕೊಡಿ ಅಂತ ಕೇಳ್ತಾ ಇರ್ತಾರೆ. ಹಾಗಾಗಿ ನಾವು ಇಂಥದ್ದನ್ನು ರೆಡಿ ಮಾಡ್ಕೊಳ್ಬೋದು. ಇದನ್ನ ನಾವು ಇದು ಅಕ್ಕಿ ಹಿಟ್ಟಿಂದ ಮಾಡಿರೋದ್ರಿಂದ ಇದನ್ನ ನಾವು ಹೆಚ್ಚು ಅಂದರೆ ಇಪ್ಪತ್ತು ದಿನಗಳವರೆಗೆ ಇಡ್ಬೋದು. ಎಷ್ಟು ಕ್ರಿಸ್ಪಿಯಾಗಿ ರೆಡಿ ಆಯಿತು ಅಂತ ನೀವೇ ನೋಡಿದ್ರಲ್ಲ. ನೀವು ಇದನ್ನು ಒಂದ್ಸಲ ಟ್ರೈ ಮಾಡಿ. ಹಾಗೆಯೇ ನೀವು ನನ್ನ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಹಾಗೆ ನನ್ನ ಚಾನಲಲ್ಲಿ ಏನಾದರೂ ತಪ್ಪಿದರೆ ನನಗೆ ನೀವು ಕಮೆಂಟ್ ಬಾಕ್ಸ್ನಲ್ಲಿ ಸಜೆಷನ್ ಆಗಿ ತಿಳಿಸ್ಬೋದು.